ಅಲ್ಲಿ ಅದು ನ್ಯಾಯಾಲಯಕ್ಕೆ ಬಿಟ್ಟಿದ ವಿಷಯ, ನಮ್ಗೆ ಸಂಬಂಧ. ಪೊಲೀಸ್ನವರು ಯಾಕೆ ಈ ತರ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ? ಏನ್ ತಪ್ಪಾಗಿದೆ ನಮ್ಮಿಂದ? ನಾವೇನ ರೌಡಿಗಳ ಇಲ್ಲ ರೌಡಿ ಶೀಟರ್ಸ್ ನಮ್ಮ ಮೇಲೆ ಏನಾನ ಇದೆಯಾ? ಇಲ್ಲ ಏಟ್ ತಿಂದಿರೋ ಹುಡುಗರ ಮೇಲೆ ಏನಾನ ರೌಡಿ ಶೀಟರ್ ಏನಾನ ಕೇಸಸ್ ಇದೆಯಾ? ಆತ ಒಂದು ಎಜುಕೇಟೆಡ್ ಫೆಲೋ, ಇದು ವ್ಯಾಪಾರಸ್ಥ, ತನ್ನಷ್ಟಕ್ಕೆ ತಾನಿದ್ದು ತಮ್ಮ ತಂದೆನ ಅಸಾಲ್ಟ್ ಮಾಡಕ್ ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನಮ್ಮ ಮನೆ ಹತ್ರಕ್ಕೆ ಬಂದಾಗ ನಮ್ಮ ಮನೆ ಮುಂದೆನೆ ಬಂದು ಇವರೆಲ್ಲ ಚ ಕತ್ತಿಗಳು ತಕೊಂಡು ವಿತಿನ್ ಈ ಇದೇನು ಪಿಕ್ಚರ್ಗಳು ನೋಡಿ ಬಹಳ ದಿವಸ ಆಗಿದೆ, ಆದ್ರೂ ಒಂದು ಶೈ ಒಂದೊಂದು ನೋಡ್ತೀವಿ. ಆ ಪಿಕ್ಚರ್ನಲ್ಲಿ ಹೆಂಗ್ ತ ಯಾವ ತರ ಅಟ್ಯಾಕ್ ಮಾಡ್ತಾರೆ ಆ ತರ ಅಟ್ಯಾಕ್ ಮಾಡಿಬಿಟ್ಟು ನಾಲ್ಕೈದು ಕಾರ್ ಮೂರು ಕಾರ್ನಲ್ಲಿ ಇವ್ರು ಬಂದು ಅಟ್ಯಾಕ್ ಮಾಡ್ಕೊಂಡು ಹೋಗಿದ್ದಾರೆ. ನನಗೆ ಇಷ್ಟೇ ನಾನು ಪೊಲೀಸ್ನವರಿಗೆ ತಮ್ಮ ಮಾಧ್ಯಮ ಮುಖಾಂತರ ಕೇಳಕ್ ಬಯಸ್ತೀನಿ, ಈ ತರ ಪರಿಸ್ಥಿತಿ ಉಬ್ಬೋದು ಆದ್ರೆ ನಾಳೆ ದಿವಸ ಇನ್ನ ಕೆಟ್ಟದಾಗಿ ನಡ್ಕೊಳ್ಳುವಂತ ಸನ್ನಿವೇಶಗಳು ಬರ್ತಾವೆ. ಅದಕ್ಕೆಲ್ಲ ಅವಕಾಶ ಕೊಡಬೇಡ್ರಿ. ನಾವೇನ್ ನಮ್ಮ ಪರ ಮಾಡಿ ಅಂದ್ಬಿಟ್ಟು ಪೊಲೀಸ್ನವ್ರು ಕೇಳ್ತಾ ಇಲ್ಲ. ಏನಿದೆ ಕಾನೂನು ಭದ್ರವಾಗಿ ನಡ್ಕೊಳ್ಳಿ, ನಮ್ಮನ್ನ ಕಾನೂನು ಕೊಡಿಸಿ ಅಂತ. ನಾವು ಆವತ್ತು ಇದೇ ಪದ ಹೇಳ್ತಾ, ನ್ಯಾಯಭದ್ರವಾಗಿದ್ರೆ ಮಾಡಿ, ಅನುಕೂಲ ಮಾಡಿ, ಅನ್ಯಾಯ ಇದ್ರೆ ನೀವು ಮಾಡಬೇಡಿ ಅಂತ ನಾವು ಅನೇಕ ಸಲ ನಾನು ನಾನೇ ಹೇಳ್ಕೊಂಡು ಬಂದಿದ್ದೀನಿ, ತಮಗೆಲ್ಲ ಅದು ಗೊತ್ತಿದೆ. ಆದ್ರೂ ಸಹ ಒಬ್ಬನಿಗೆ ಬೇಲ್ ಕೊಟ್ಟು ಇನ್ನು ಉಳಿದವರೆಲ್ಲ ಅಕ್ಯೂಸರ್ಸ್ ಇದ್ದಾರೆ. ಈಗಿನ ಟೆಕ್ನಾಲಜಿನಲ್ಲಿ ಫೋನ್ ಆನ್ ಮಾಡಿದ್ರೆ ಎಲ್ಲಿದ್ದಾನೆ ಅಕ್ಯೂಸು ಏನು ಅನ್ನೋದು ಪೊಲೀಸ್ನವರಿಗೆ ಗಮನ ಬರ್ತದೆ. ಇದು ಯಾಕೆ ಇಷ್ಟು ರಾಜಕೀಯ ಒತ್ತಡನ ನಿಮಗೆ ಪೊಲೀಸ್ನವರಿಗೆ? ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಾ? ನಾವು ಏನ್ ಕೇಳ್ತಾ ಇದೀವಿ ನಿಮಗೆ? ಏನೋ ಅವ್ರು ತಕೊಂಡ್ ಬಂದು ನಮ್ಮ ಹುಡುಗನ ಕೈ ಕೊಯ್ದಿದಾರ, ನೀವು ಅವ್ರ ಕೈ ಕೊಯ್ದ್ಬಿಡಿ ಅಂತ ಕೇಳ್ತಾ ಇದೀವ? ಏನಿಲ್ವೇ? ನ್ಯಾಯ ಕೊಡಿಸಿ. ನಾಳೆ ದಿವಸ ತಾಲೂಕ್ನಲ್ಲೆಲ್ಲ ಈ ಸಂದೇಶ ಆಗ್ಬೇಕು, ಇಂಥ ಘಟನೆಗಳೆಲ್ಲ ಆಗಿದ್ರೆ ಪೊಲೀಸ್ನವ್ರು ನಾವು ಇದೀವಿ ಅನ್ನೋದನ್ನು ನಿಮ್ಮ ಸ್ಟ್ಯಾಂಡ್ ಅನ್ನ ತೋರಿಸ್ಬೇಕು ಅಂತ. ನಿಮ್ಗೆ ಎಲ್ಲ ರಾಜಕೀಯ ಇದು ಒತ್ತಡ ಇರೋದು ಇಲ್ಲ, ರಾಜಕೀಯ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇರೋದು ನಮಗೂ ಇದೆ, ಸ್ಟೇಟ್ ಲೆವೆಲ್ ನಲ್ಲಿ ಇದೆ, ಸೆಂಟ್ರಲ್ ಲೆವೆಲ್ಗೂ ಆದ್ರೂ ಹೋಗಿ ನಾವು ಮಾಡೋ ಇದು ಇದೆ. ಆದ್ರೆ ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಒಂದು ನಂಬಿಕೆ ಇದೆ, ಆ ನಂಬಿಕೆಯನ್ನು ಉಳಿಸ್ಕೊಂಡು ದಯವಿಟ್ಟು ಇದ್ರ ಮುಂದೆ ಮುಂದೆ ಏನಾಗ್ಬೇಕು ಅನ್ನೋದನ್ನು ನಡ್ಕೋಬೇಕು. ಇಲ್ದಿದ್ರೆ ನಮ್ಮ ನಾಯಕರು ನಾವು ಎಲ್ಲರೂ ನಮ್ಮ ಎಷ್ಟಿದೆ ಸರ್ಕಲ್ ಎಲ್ಲ ಸೇರಿ ಉಗ್ರ ಹೋರಾಟ ಮಾಡಿ ನಿಮ್ಮ ಸ್ಟೇಷನ್ ಮುಂದೆ ಒಂದ್ ದಿವಸ ನಾವು ಉಪವಾಸ ಧರಣಿಯನ್ನು ಮಾಡಕ್ಕೆ ನಾನು ಬಯಸ್ತೇನೆ, ನಾನು ಇಷ್ಟಪಡ್ತಾ ಇದ್ದೀನಿ. ಎಫ್ ಐ ಆರ್ ಆಗಿದೆ, ಎಫ್ ಐ ಆರ್ ಕಾಪಿ ನನ್ನ ಬಳಿ ಇದೆ. ಬೇಕಾದರೆ ಹೆಸರುಗಳು ಏನಿದೆ, ತ್ರೀ not six ಏನು ಹಾಕಿದ್ದಾರೆ, ಬೇರೆ ಸೆಕ್ಷನ್ಗಳು ಏನು ಹಾಕಿದ್ದಾರೆ ಅನ್ನೋದು ವಿವರವಾಗಿ ಇದರಲ್ಲಿ ಇದೆ. ಒಬ್ಬ ಏನೋ ಹೆಲ್ತ್ ಗ್ರೌಂಡ್ಸ್ ತೋರಿಸ್ಬಿಟ್ಟು ದುಡ್ಡು ಬಲ ತೋರಿಸಿ ಅವನ್ ಬೇಲ್ ತಗೊಂಡಿದ್ದಾನೆ. ಉಳಿದಿದ್ದ ಆರು ಜನ ಇದ್ದಾರೆ, ನಮಗೂ ಗೊತ್ತಿಲ್ಲ ಎಲ್ಲಿದ್ದಾರೆ ಅನ್ನೋದು. ಪೊಲೀಸ್ನವ್ರಿಗೇನು ಹೆಚ್ಚು ಮಾತಿಲ್ಲ, ವಿತಿನ್ ಸೆಕೆಂಡ್ಸ್ ಅವ್ರಿಗೆ ಹುಡುಕ್ಬೋದು. ಆದ್ರೆ ಏನು ಪೊಲೀಸ್ನವರು ಪಾಪ ಪಾಪ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ಭಾವಿಸ್ತೇನೆ.
ಅವ್ರು ಬಿಸಾಕ್ಬಿಟ್ಟು ಹೋಗಿದ್ದ ಆಯುಧಗಳನ್ನ ಸ್ಪಾಟ್ನಲ್ಲೇ ಪೊಲೀಸ್ನವ್ರಿಗೆ ಎತ್ಕೊಟ್ಟಿದ್ದೀವಿ, ಅವ್ರಿಗೆ ಹ್ಯಾಂಡಲ್ ಮಾಡಿದ್ದೀವಿ.
ಪಬ್ಲಿಕ್ ಎಲ್ಲ ನೋಡಿದಾರೆ.
ಪಬ್ಲಿಕ್ ಎಲ್ಲ ನೋಡಿದ್ದಾರೆ. ಅದ್ರ ಬಗ್ಗೆ ವಿವರ ಬೇಕಂದ್ರೆ ನಮ್ಮ ಹತ್ರ ಇದು ಇದೆ, ಫುಟೇಜಸ್ ಇದೆ, ನಾನು ಕೊಡ್ತೀನಿ, ನಿಮ್ಮ ಮಾಧ್ಯಮದವ್ರಿಗೆ ಕೊಡ್ತೀನಿ. ಆಗಿರ್ತದೆ ಅದು ಯಾರ ಕೈವಾಡ ಇದೆ ಅನ್ನೋದು ನಾನು ಏನು ಹೇಳಬೇಕಾಗಿಲ್ಲ, ಅವರೇ ಹೇಳ್ಬೇಕು ಪೊಲೀಸ್ನವರು. ನಮ್ಗೆ ಈ ಥರ ಪ್ರ ಒತ್ತಡ ಇದೆಯಪ್ಪ, ನಾವು ನಿಮ್ಗೆ ಮಾಡೋಕ್ಕಾಗಲ್ಲ, ನೀವೆಲ್ಲ ಅಯೋಗ್ಯರು, ನೀವು ಏಟುಗಳು ತಿನ್ಕೊಂಡು ಈ ಥರ ಅವ್ರು ಏನಾನ ಅಟ್ಯಾಕ್ ಮಾಡಿದ್ರೆ ನೀವು ಏಟುಗಳು ತಿನ್ಕೊಂಡು ಮನೆಯಲ್ಲಿ ಇರ್ಬೋದು, ನಮ್ಮ ನಮ್ಮ ರಕ್ಷಣೆ ಇಲ್ಲ ಅಂದ್ಬಿಟ್ಟು ಅವರೇ ಹೇಳ್ಬೋದು, ಅವರೇ ಹೇಳಬೇಕು. ಅವತ್ತು ಸಾಯಂಕಾಲ ನಾನು ಸ್ಟೇಷನಲ್ಲಿ ಇದ್ದೀನಿ. ಮಾರನೇ ದಿವಸ ಬೆಳಗ್ಗೆ ಹತ್ತುವರೆಗೆ ಎಫ್ I R, ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಟೈಮ್ ಟೈಮ್ ಸಹ ಇದರಲ್ಲಿ ಇದೆ, ಎಲ್ರಿಗೂ ಗೊತ್ತಿದೆ ಎಫ್ I R ಆಗಿರೋ ವಿಷಯ. ಆದರೂ ಇದ್ರ ಮೇಲೆ ಆಕ್ಷನ್ ಇಲ್ಲ. ಇದುವರೆಗೆ ಪೊಲೀಸ್ನವರು ಹೋಗಿ ಒಬ್ಬರಿ ಒಬ್ಬನಿಗೆ ಇದು ಆಗಿದೆ, ಏನೋ ಆರ್ಡರ್ ಆಗಿದೆ, ರಿಲೀಸ್ ಮಾಡಿದ್ದೀವಿ, ಕಂಡೀಷನಲ್ ಬೇಲ್ ಆಗಿದೆ. ವೀಕ್ಲಿ ಒನ್ಸ್ ಸ್ಟೇಷನ್ಗೆ ಹೋಗ್ಬೇಕು, ಮತ್ತೆ ಅವ್ರು ಕರೆದಾಗ ಎನ್ಕ್ವೈರಿಗೆ ಹೋಗ್ಬೇಕು. ಆತನ ಯಾಕೆ ಕರೆದ್ಬಿಟ್ಟು ನೀವು ಎಲ್ಲಪ್ಪ ನಿನ್ನ ಫ್ಯಾಮಿಲಿ ನಿನ್ನ ನಿನ್ನ ಮಗ ಎಲ್ಲಿ, ನಿನ್ನ ಇನ್ನೊಬ್ಬನ ಎಲ್ಲಿ, ನಿನ್ನ ಅಳಿಯನ್ ಎಲ್ಲಿ, ಎಲ್ಲಿದ್ದಾರೆ ಇವರಂದು ಕೇಳೋದಕ್ಕೆ ಅಧಿಕಾರ ಇಲ್ವಾ ಪೊಲೀಸ್ನವ್ರಿಗೆ? ಇದಿಷ್ಟು ಸಲೀಸಾಗ್ಬಿಟ್ಟಿದೆ ಪೊಲೀಸ್ನವರು. ನಮಗಂತೂ ನಂಬಿಕೆ ಇಲ್ಲ. ನಾವು ಸುಮಾರು, ನಾನು ಹೇಳ್ತಾ ಇದ್ದೀನಿ, ಐವತ್ತು ವರ್ಷ ನಾವು ಅಧಿಕಾರ ನೋಡಿದ್ದೀವಿ. ಉನ್ನತ ದರ್ಜೆಗಳಿಂದ ನಾವು ನಾವು ಇನ್ಫ್ಲುಯೆನ್ಸ್ಗಳು ಮಾಡಿ ಇಲ್ಲ ಇಲ್ಲ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನಾನು ಒಂದು ಹತ್ತು ವರ್ಷ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ಐದು ವರ್ಷ ನಾನು ದರ್ಖಾಸ್ತ್ ಕಮಿಟಿನಲ್ಲಿ ಮಾಡಿ. ನಾವು ಈ ತರ ಪಕ್ಷಪಾತ ಯಾವತ್ತೂ ಮಾಡಲೂ ಇಲ್ಲ, ಅಧಿಕಾರಿಗಳಿಗೂ ಹೇಳಲೂ ಇಲ್ಲ. ನ್ಯಾಯಬದ್ಧವಾಗಿದೆ ಮಾಡಿ, ಕಂಡೀಷನ್ ಏನಿದೆ ಅದ್ರ ಅದ್ರ ಕಾನೂನು ಏನಿದೆ ಅದ್ರ ಪ್ರಕಾರ ನೀವು ಇದು ಮಾಡಿ ಅಂದ್ಬಿಟ್ಟು ಹೇಳಿದ್ದೀನಿ. ನಾನು ಇಷ್ಟೊಂದು ಹೇಳಕ್ ಬಯಸ್ತೀನಿ. ಇದೆಲ್ಲ ಬಿಟ್ಬಿಟ್ಟು ಇದಕ್ಕೆ ಒಂದ್ ದಿವಸ ನಿಮ್ಗೆ ಉತ್ತರ ಕೊಡ್ಬೇಕಾಗತ್ತೆ, ಕೊಡ್ತೀವಿ, ಅದಂತೂ ಡಿಸೈಡೆಡ್. ದಯವಿಟ್ಟು ಇಂಥದಕ್ಕೆ ಅವಕಾಶ ಕೊಡಬೇಡಿ. ನೆಮ್ಮದಿವಾಗಿದೆ ತಾಲೂಕು, ನೆಮ್ಮದಿವಾಗಿರ್ಲಿಕ್ಕೆ ನೀವು ಸಹಕಾರ ಮಾಡಿ ಪೊಲೀಸ್ನವರು.